ಇಲ್ಲ, ಬೆಂಗಳೂರಿನಿಂದ ನಾನು ನಿನ್ನೆ ಲೇಟಾಗಿ ಬಂದೆ. ಅದರಲ್ಲಿ ನಗರದ ಕೆಲವು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನನಗೆ ಮಾಹಿತಿ ಬಂದಂಗೆ ಹಂಪನಗೌಡರು ಇಲ್ಲಿ ಎ ಆರ್ ಟಿ ಒ ಆಫೀಸ್ ಆಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆದಾಗ ಲಿಂಗಸೂರವರು ಕೇಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಅಂತ ನನಗೆ ಮಾಹಿತಿ. ನೀವು ಪ್ರೆಸ್ನವರಿದ್ರಿ, ನಿಮಗೆ ಗೊತ್ತಿರ್ತದೆ. ಅಲ್ಲೇನಾದರೂ ಬಂತ ಅದು ಚರ್ಚೆ, ಲಿಂಗಸೂರವರು ಕೇಳ್ತಾ ಇದ್ದಾರೆ ಅನ್ನೋದೇನು?
ವಿಷಯ
ಲಿಂಗಸೂರು ಲಿಂಗಸೂರು ಸಿನ್ನೂರು ಹೆಸರು ಎರಡೇ ಇದು ಅಂತ ಹೇಳಿದ್ರು.
ಎರಡು ಇದಾವೆ ಅಂತ ಹೇಳಿದ್ದಾರೆ ಸರ್ ಅಷ್ಟೇ ಪ್ರಸ್ತಾಪ.
ಸರ್, ಅದನ್ನು ನಾನು ಅವರಿಗೆ ಎರಡು ಅದಾವ ಅಂತ ಪ್ರಸ್ತಾಪವಾಗಿ ಮಾತಾಡುವಾಗ ಹೇಳಿದ್ದಾರೆ. ಲಿಂಗಸೂರು ಲಿಂಗಸೂರು ಸಿಂಧನೂರು ಇದ್ದದ್ದನ್ನು ಸದನದಲ್ಲಿ ಚರ್ಚೆ ಆಗಿ ಮಂತ್ರಿಗಳು ಸಿಂಧನೂರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಪ್ರಪೋಸಲನ್ನು ಲಿಂಗಸೂರನ್ನ ಅಲ್ಲೇ ಸದನದಲ್ಲೇ ತೀರ್ಮಾನ ಮಾಡಿ, ಇಲ್ಲ ಲಿಂಗಸೂರಿಗೆ ಕೊಡೋಕ್ಕಾಗೋದಿಲ್ಲ, ಸಿಂಧನೂರೇ ಎಲಿಜಿಬಲ್ ಬರ್ತದೆ, ಸಿಂಧನೂರಿಗೆ ಕೊಡ್ತೀವಿ ಅಂತಂತೇಳಿ ಫೈನಾನ್ಸಿಗೆ ಹೋಗಿದೆ ಅದು. ನಾನು ಫೈನಾನ್ಸ್ನಲ್ಲಿ ಕ್ಲಿಯರೆನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಅದು ಫೈನಾನ್ಸ್ ಮುಂದಿದೆ. ನೀವು ಸರ್ಕಾರ ನಿಮ್ಮದೇ ಇರೋದ್ರಿಂದ ಅದನ್ನು ಫೈನಾನ್ಸ್ ಕ್ಲಿಯರೆನ್ಸ್ ಮಾಡಿದರೆ I R T office ಇಲ್ಲಿ ಬರ್ತದೆ. ಅದನ್ನು ನಿಮ್ಮ ಮೂಲಕ ನಾನು ಮಂತ್ ಶಾಸಕರ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ.
ಇಲ್ಲಿ ಶಾಸಕರಿಗೆ ಏನು ಮಾಹಿತಿ ಇಲ್ಲ.